ನಮ್ಮ ಮೈಸೂರಲ್ಲಿ ಇನ್ನು ವಿಶ್ವಪ್ರಸಿದ್ಧ ಏನು ಸುತ್ತೂರು ಮಠ ಇದೆ, ಇವರ ವತಿಯಿಂದ ಇವರ ಜಾತ್ರೆ ಮಹೋತ್ಸವ ಇನ್ನು ಮೈಸೂರಲ್ಲಿ ನಡೀತಾ ಇದೆ. ಇವತ್ತು ಸಾಮೂಹಿಕ ಒಂದು ವಿವಾಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಶ್ರೀಗಳು ಇದ್ದರು ಸಹ, ಅವ್ರ ಜೊತೆಗೆ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸ್ಥಾಪಕರಾದ ಶ್ರೀ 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 ರವಿಶಂಕರ್ ಅವರು ಸಹ ಇದ್ದರು, ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಇದ್ದರು. ಎಲ್ಲರೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲ ನೂತನವಾಗಿ ಏನು ವಿವಾಹ ಇರುವಂಥದ್ದು ಎಲ್ಲ ದಂಪತಿಗಳಿಗೆ ಶುಭಾಶಯಗಳನ್ನು ಸಲ್ಲಿಸುತ್ತೇವೆ.
ಸರ್, ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಮತ್ತೆ ಸಚಿವ ಭೈರತಿ ಸುರೇಶ್ಗೆ ಇಡಿ ನೋಟಿಸ್ ಕೊಟ್ಟಿದೆ ಸರ್.
ಇದೇನಾದ ಪ್ರಕ್ರಿಯೆ ನಡೀತಾ ಇದೆ, ಇನ್ನು ನೋಡೋಣ. ವರದಿ ಬಂದಿದ ತಕ್ಷಣ ಅವರು ಸಹ ಎಲ್ಲ ತನಿಖೆ ಆಗಬೇಕಾಗಿದೆ. ಅವರ ಏನು ಇದ್ರ ಬಗ್ಗೆ ಏನೇನು ಮಾಹಿತಿ ಅವರಿಂದ ಸಂಗ್ರಹಿಸಬೇಕಾಗಿದೆ, ಆ ಪ್ರಕ್ರಿಯೆಯನ್ನು ನಡೀತಾ ಇದೆ. ನಾವಾಗಲೇ ಹೇಳಿದ್ದೀವಿ, ಈ ಒಂದು ಭಾಳ ಗಂಭೀರವಾದ ಒಂದು ಪ್ರಕರಣ. ಮುಖ್ಯಮಂತ್ರಿ ಅವರು ಸ್ವಯಂ ಅವರ ಒಂದು ಪತ್ನಿಯ ಹೆಸರು ಇರೋ ಕಾರಣಕ್ಕಾಗಿ ರಾಜೀನಾಮೆ ಕೊಡಬೇಕು ಅಂತ ಭಾಳಷ್ಟು ಕಡೆ ಹೇಳಿದ್ದೀವಿ. ಪಕ್ಷದಿಂದ ಅಧಿಕೃತವಾಗಿಯೂ ಕೂಡ ಹೇಳಿದ್ದಾರೆ. ಆ ನಿಲುವಲ್ಲಿ ಏನು ಬದಲಾವಣೆ ಇಲ್ಲ. ಇಡೀ ಏನು ಪ್ರಕ್ರಿಯೆ ಇದೆ, ಅದಕ್ಕೆ ಪೂರ್ತಿ ಎಲ್ಲ ತಾವು
ಹೋರಾಟ ಮುಂದುವರಿತಾ ಇಲ್ಲ, ಒಂದು ನಿಮಿಷ, ಹೋರಾಟ ಮುಂದುವರಿತಾ ಸರ್ ಇಡಿ ವಿಚಾರ, ಮೂಡ ವಿಚಾರದಲ್ಲಿ.
ಮಾಡೇ ಮಾಡ್ತೀನಿ. ಏನು ಯಾವತ್ತೂ ನಿಲ್ತಿಲ್ಲ, ಅದು ನಿರಂತರವಾಗಿ ನಡೀತಾ ಇದೆ.
ಸರ್, ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಆತ್ಮಹತ್ಯೆಗಳು ಜಾಸ್ತಿ ಆಗ್ತದೆ.
ಅದೇ ಭಾಳ ಗಂಭೀರವಾದ ಒಂದು ಪ್ರಕರಣ, ಅದೂ ಕೂಡ ಭಾಳ ಗಂಭೀರ. ಯಾತಕ್ಕಂದರೆ ಈ ಏನು ಮೈಕ್ರೋ ಫೈನಾನ್ಸಿಂಗ್ಗಳಿದ್ದಾವೆ, ಸಣ್ಣ ಸಣ್ಣ ಏನು ಸಾಲ ಕೊಡುವಂಥದ್ದು ದೃಷ್ಟಿಯಲ್ಲಿ ಸಣ್ಣ ಸಣ್ಣ ವ್ಯಾಪಾರಗಳಿರ್ಬೋದು, ಅದೇನೋ ಕೆಲಸಗಳಿಗೋಸ್ಕರ ಇರ್ಬೋದು, ಫೈನಾನ್ಸಿಂಗ್ ಕೊಡ್ತವೆ ಬ್ಯಾಂಕ್ಗಳು. ಸ್ನೇಹಿತರಾಗಿ ಸ್ನೇಹ ಒಂದು ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸರ್ಕಾರನೂ ಕೂಡ ಇಂದ ನಿರ್ದೇಶನವನ್ನು ಕೊಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಈ ಕೆಲಸವನ್ನು ಅವ್ರು ಮಾಡ್ದೇನೆ ಬೇರೆ ಬೇರೆ ಇದ್ರಲ್ಲಿ ಮಾಡ್ತಾ ಇರೋದು ನಿಜಕ್ಕೂ ನಾವು ಖಂಡನೀಯ ಒಂದು ಹೇಳ್ಬೋದು.